Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಆ ಹೂಗಳನ್ನು ನೋಡ್ತಾ ಇದ್ರೆ ಎಲ್ಲೋ ಒಂದು ಪುಷ್ಪಲೋಕದಲ್ಲೇ ಇದ್ದೇವೇನೋ ಅನ್ನುವಂಥ ಭಾವನೆ ಬರುವಂತೆ ಎಲ್ಲ ಪುಷ್ಪಗಳು ಕೂಡ ಒಂದಕ್ಕಿಂತ ಒಂದು ಆನಂದವನ್ನು ಉಂಟು ಮಾಡ್ತದೆ. ಅಂತ ಎಲ್ಲ ಒಂದು ಆನಂದ ಸಂತೋಷಕ್ಕೆ ಕಾರಣ ಆಗಿರುವಂತಹದ್ದು ಈ ಒಂದು ಫಲಪುಷ್ಪ ಪ್ರದರ್ಶನ ಅನ್ನುವಂತಹ ಮಾತನ್ನು ಹೇಳ್ತಾ, ತೋಟಗಾರಿಕೆ ಇಲಾಖೆ ಉತ್ತಮವಾದಂತಹ ರೀತಿಯಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಮಾಡಿದೆ. ಇದಕ್ಕೆ ಎಲ್ಲರ ಸಹಕಾರ ಇದೆ. ಇವತ್ತು ಪ್ರಭುರವರು, ನಮ್ಮ ಸಿಇಒರವರು ಉತ್ತಮ ಮಾರ್ಗದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೀಗೀಗೆ ಆಗ್ಬೇಕು, ಹೀಗೆ ಮಾಡ್ಬೇಕು. ಶಾರದಮ್ಮನಿಗೆ ಬಹಳಷ್ಟು ಕ್ಲಾಸ್ ತಗೊಂಡ್ಬಿಡ್ತಾರೆ ಅವರು. ಎದುರಿಸಿ ಬೆದರಿಸಿ ಅವೆಲ್ಲವನ್ನ ಈ ರೀತಿಯೇ ಮಾಡ್ಬೇಕು ಅಂತೇಳಿ ಮಾರ್ಗದರ್ಶನ ಮಾಡ್ತಾರೆ. ಆಮೇಲೆ ಅವ್ರು ತಪ್ಪು ಮಾಡಿದ್ರೆ ತಿದ್ತಾರೆ, ಬೆನ್ ತಟ್ತಾರೆ, ಪ್ರೋತ್ಸಾಹ ಮಾಡ್ತಾರೆ ಅವರು. ಅವ್ರಿಗೆ ಬಹಳ ಅವ್ರಿಗೆ ಕಾಳಜಿ ಇಟ್ಕೊಂಡಿರುವಂತಹ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಉತ್ತಮ ಕೆಲಸ ಮಾಡಿದ ಬೆನ್ ತಟ್ಟುವಂತ ಕೆಲಸವನ್ನ ಅವ್ರು ಮಾಡ್ಕೊಂಡು ಬರ್ತಾರೆ. ಏನೋ ತಪ್ಪು ಮಾಡದೆ ತಿದ್ದುವಂತ ಕೆಲಸವನ್ನು ಕೂಡ ಅವ್ರು ಮಾಡ್ಕೊಂಡು ಬರುವಂತ ಅವರು ಒಬ್ಬ ಒಳ್ಳೆ ಅಧಿಕಾರಿಯಾಗಿ ಮಾರ್ಗದರ್ಶನ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಇಪ್ಪತ್ತೆಂಟು ಮೂವತ್ತು ಇಲಾಖೆ ಬರ್ತಾವ ಅವ್ರಿಗೆ ಎಲ್ಲರಿಗೂ. ಅದ್ರಲ್ಲಿ ನಿಮ್ಮದು ಒಂದು ಇಲಾಖೆ ಇರುವಂತಹದ್ದು. ನಿಮ್ಮ ಇಲಾಖೆಗೆ ಜೊತೆಗೆ ಅವ್ರೇನ್ ಮಾಡ್ತಾರೆ ಅಂದ್ರೆ ನೋಡಿ, ಎಜುಕೇಶನ್ ಡಿಪಾರ್ಟ್ಮೆಂಟ್ ತರ್ತಾರೆ, ಮೀನುಗಾರಿಕೆ ಇಲಾಖೆ ತರ್ತಾರೆ, ಕೃಷಿ ಇಲಾಖೆ ತರ್ತಾರೆ, ಬೇರೆ ಬೇರೆ ಇಲಾಖೆಗಳನ್ನು ಇದಕ್ಕೆ ಹೊಂದಾಣಿಕೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಕೇವಲ ಇವತ್ತು ಇಲ್ಲಿ ತೋಟಗಾರಿಕೆ ಇಲಾಖೆ ಮಾತ್ರ ಇಲ್ಲ, ನಮ್ಮ ಎಲ್ಲಾ ಇಲಾಖೆಗಳು ಕೂಡ ಇದರಲ್ಲಿ ಸಹಭಾಗಿತ್ವವನ್ನು ವಹಿಸಬೇಕು ಅನ್ನುವಂತಹ ಚಿಂತನೆಯನ್ನು ಇಟ್ಕೊಂಡು ಅವರು ಆ ರೀತಿಯಲ್ಲಿ ಆ ಮುನ್ನ ಮುಂದೆ ದೃಷ್ಟಿ ಇಟ್ಕೊಂಡು ಕೆಲಸವನ್ನ ಮಾಡುವಂತಹ ಅವರು. ಅದರ ಜೊತೆಗೆ ಆ ಶಾರದಮ್ಮನವರು ಮತ್ತೆ ರೂಪಾ ಮೇಡಮ್ನವರು ಅವರೆಲ್ಲ ಒಟ್ಟಾಗಿ ಸೇರಿ ಇಲ್ಲಿಯ ತಾಲೂಕಿನ ಎಲ್ಲ ಅಧಿಕಾರಿಗಳು ಇವರೆಲ್ಲ ಒಟ್ಟಾಗಿ ಸೇರಿ ಈ ಮತ್ತು ನಮ್ಮ ಕೃಷಿ ನಮ್ಮ ಸಂಘ ತೋಟಗಾರಿಕಾ ಸಂಘ ಇದು ಬಹಳ ಸಕ್ರಿಯವಾಗಿರುವಂತಹ ಸಂಘ. ಇಷ್ಟೆಲ್ಲ ಇವರೆಲ್ಲ ಕುಳಿತಿರೋರು ಅವರೇ ಜಾಸ್ತಿ ಇದ್ದಾರೆ ಇಲ್ಲಿ. ಆ ಸಂಘದವರೇ ಬಹಳ ಚಟುವಟಿಕೆ ಜಾಸ್ತಿ ಇರುವಂತವ್ರು. ಅನ್ಸೂಯಮ್ಮ ಬಗ್ಗೆ ಹೇಳ್ತಾ ಇದ್ರು, ಆ, ನಾವೆಲ್ಲ ಮಾಡೋದಿಲ್ಲ, ಅನ್ಸೂಯಮ್ಮ ಎಷ್ಟು ಕೆಲಸ ಮಾಡ್ತದೆ ಅಂತ ಹೇಳಿ ನಮ್ಮ ನಂದೀಶ್ ಅವ್ರು ಹೇಳ್ತಾ ಇದ್ರು. ಈ ಕಾರ್ಯಕ್ರಮ ಆಗ್ಬೇಕಾದ್ರೆ ಬಹಳ ಹೋರಾಟ ಮಾಡ್ತದೆ ಆ ನಮ್ಮ ಅನ್ಸೂಯಮ್ಮ ಅಂತೇಳಿ. ಈ ಕೃಷಿ ಸಂಘದ ನಮ್ಮ ತೋಟಗಾರಿಕೆ ಸಂಘದವರು ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಿ ಕೈಜೋಡಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತ ತುಂಬಾ ಸಂತೋಷ ಅಂತ ಹೇಳ್ತಾ, ನಾನು ಅದು ಶಾರದಮ್ಮನವರಿಗೆ ಮತ್ತು ರೂಪಾ ಮೇಡಮ್ನವರಿಗೆ ಮತ್ತು ಇತರ ಎಲ್ಲರಿಗೂ ಕೂಡ, ಎಲ್ಲ ತಾಲೂಕಿನ ಅಧಿಕಾರಿಗಳಿಗೆ ಮತ್ತೆ ಸಿಬ್ಬಂದಿ ವರ್ಗದವರಿಗೆ, ಕೇವಲ ಅಧಿಕಾರಿಗಳಷ್ಟೇ ಅಲ್ಲ ಸಿಬ್ಬಂದಿ ವರ್ಗದವರೆಲ್ಲರೂ ಕೂಡ ಇದಕ್ಕೆ ಶ್ರಮವನ್ನು ವಹಿಸಿರುವಂತಹ ಅವರು. ಪ್ರತಿಯೊಬ್ಬರ ಶ್ರಮದಿಂದ ಇದು ಸಾರ್ಥಕ ಮತ್ತು ಯಶಸ್ಸಾಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಎಲ್ಲರ ಶ್ರಮ ಇದಕ್ಕೆ ಈ ಯಶಸ್ಸಿಗೆ ಕಾರಣ ಆಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ.
ಈ ವರ್ಷ ತುಂಬ ಮೆಚ್ಚುಗೆಗೆ ಪಾತ್ರ ಆಗಿದೆ. ಏಕೆಂದರೆ ಹೋದ ವರ್ಷಕ್ಕಿಂತಲೂ ಐದಾರು ಪಟ್ಟು ಜಾಸ್ತಿ ವ್ಯವಸ್ಥೆಯನ್ನು ಮಾಡಿ ಜನಗಳಿಗೆ ಉಪಯೋಗ ಆಗುವಂಥ ರೀತಿಯಲ್ಲಿ ಕೃಷಿಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಉಪ ಉಪ ಇದು ಕಸುಬುಗಳಿದ್ದಂತಾಗೆ ಜೊತೆಗೆ ನಿಮಗೆ ಈ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಏನೆಲ್ಲ ಬೆಳೆಗಳನ್ನು ಬೆಳೀಬೋದು ಅನ್ನೋದನ್ನೆಲ್ಲವನ್ನು ಕೂಡ ಪ್ರದರ್ಶನವನ್ನು ಮಾಡಿ ತುಂಬ ಆಕರ್ಷಣೀಯವಾಗಿ ವ್ಯವಸ್ಥೆಗೊಳಿಸಿದ್ದಾರೆ.
ಆಕರ್ಷಕ ಪೂರಕವಾಗಿ.
ನಮ್ಮ ತುಮಕೂರಿನ ಜನಕ್ಕೆ ಒಂದು ಇದೊಂದು ರೀತಿಯಲ್ಲಿ ಆ, ಮನರಂಜನೆಯೂ ಆಗಿದೆ, ಮತ್ತೆ ಒಂದು ಶಿಕ್ಷಣನೂ ಆಗಿದೆ. ಎಲ್ಲ ರೀತಿಯಿಂದಲೂ ಕೂಡ ಉಪಯುಕ್ತವಾಗಿರುವಂತಹ ಒಂದು ಈ ಒಂದು ಪುಷ್ಪ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದಾರೆ.
ನೀವು ನೋಡಿರ್ಬೋದು, ಇತ್ತೀಚೆಗೆ ಹಳ್ಳಿಕಾರ ಏನ್ ತಳಿ ಇದೆ, ನಮ್ಮ ದೇಶಿ ತಳಿ, ಅದು ತುಂಬಾ ಪ್ರಚಾರ ಪಡ್ಕೊಳ್ತಾ ಇದೆ. ಆ ಇತ್ತೀಚೆಗೆ ಒಂದು ಹದಿನಾರು ಲಕ್ಷಕ್ಕೆ ಒಂದು ಜೋಡಿ ಎತ್ತು ಹೋಗಿದೆ. ಅದನ್ನ ಸಾಕಿರ್ತಕ್ಕಂಥ ಒಂದು ತಾಯಿ ಹದಿನಾರು ಲಕ್ಷ ದುಡ್ಡನ್ನ ತಟ್ಟೆಲಿ ಇಟ್ಕೊಂಡು ಎರಡು ಎತ್ತುಗಳ ಮುಂದೆ ಒಂದು ಫೋಟೋ ತಕೊಂಡು ಒಂದು ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಅದು ತುಂಬಾ ವೈರಲ್ ಆಗ್ತಾ ಇತ್ತು. ನಂಗೆ ತುಂಬಾ ಖುಷಿ ಆಯ್ತು, ಪರವಾಗಿಲ್ಲ ನಮ್ದು ಏನು ನಮ್ಮ ಮತ್ತೆ ನಾವು ನಮ್ಮ ಏನ್ ನಮ್ಮ ಮೂಲ ದೇಶಿ ತಳಿ, ದೇಶಿ ಸಂಸ್ಕೃತಿ ಬಗ್ಗೆ ಏನಿತ್ತು ಅದ್ ನಾವು ಇದು ಮಾಡ್ಕೊಂಡು ಬ- ಹಿಂದೆ ಹೋಗ್ತಾ ಇದೀವಿ. ತುಂಬಾ ಒಳ್ಳೆ ಬೆಳವಣಿಗೆ, ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಇಲ್ಲಿ.
ಇವತ್ತು ಕೃಷಿ ಬಿಟ್ಟರೆ ತೋಟಗಾರಿಕೆ ಅತ್ಯಂತ ಮಹತ್ವಪೂರ್ಣವಾಗಿರುವಂತಹ ಒಂದು ಇಲಾಖೆ. ಇವತ್ತು ರೈತರು ಆ ಕೃಷಿಯನ್ನೇನಾದ್ರೂ ಕೈಕೊಟ್ಟರು ಕೂಡ ತೋಟಗಾರಿಕೆ ಬೆಳೆಗಳು ಅವರನ್ನ ಕೈ ಹಿಡಿದು ಮುನ್ನಡೆಸುವಂತ ಕೆಲಸವನ್ನ ಅವ್ರಿಗೆ ಮಾಡ್ಕೊಂಡು ಬರ್ತಾ ಇದೆ. ತೋಟಗಾರಿಕೆ ಬೆಳೆಗಳು ಇಲ್ಲದೆ ಹೋದವರಿಗೆ ಹೈನುಗಾರಿಕೆ ಮಾಡ್ಕೊಂಡಾದ್ರೂ ಜೀವನವನ್ನ ಸಾಗಿಸುವಂತ ವ್ಯವಸ್ಥೆ ಇವತ್ತು ಚೆನ್ನಾಗಿ ನಡ್ಕೊಂಡು ಬರ್ತಾ ಇರುವಂತಹದ್ದು. ಕೋವಿಡ್ ಬಂದಾಗ ಸ್ವಲ್ಪ ಬದಲಾವಣೆ ಆಯಿತು. ಬೆಂಗಳೂರಿನಲ್ಲಿದ್ದವರೆಲ್ಲರೂ ಕೂಡ ಬಹಳಷ್ಟು ಪಟ್ಟಣದಲ್ಲಿದ್ದವರು ಹಳ್ಳಿಗಳಿಗೆ ಬಂದು ಆ ಹಾಳು ಬಿದ್ದಂತ ಭೂಮಿಯನ್ನ ಇವತ್ತು ವ್ಯವಸಾಯ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಮೆಚ್ಕೊಳ್ಬೇಕಾಗಿರುವಂತಹದ್ದು. ಅನೇಕರು I T B T ಇಂಜಿನಿಯರ್ಗಳಾಗಿದ್ದಂತಹವರು ಕೂಡ ಕೆಲವರು ಬಿಟ್ಟು ಈ ಕೃಷಿಯಲ್ಲೇ ಒಂದು ಕ್ರಾಂತಿಯನ್ನು ಮಾಡುವಂತ ಕೆಲಸವನ್ನು ಕೂಡ ಕೆಲವರು ಇವತ್ತು ಮಾಡ್ತಾ ಇರುವಂತಹದ್ದನ್ನ ಕಾಣ್ತಾ ಇದ್ದೀವಿ. ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಬಂದಾಗ ಇಲ್ಲಿ ರೈತರಿಗೆ ಎಲ್ಲ ಕೊಟ್ಟಂತ ವಸ್ತು ನೋಡ್ಬೇಕಾಯ್ತು, ಅದೊಂದು ಪ್ರದರ್ಶನ ನೋಡ್ಬೇಕಾಯ್ತು. ಏನೆಲ್ಲ ವಾಹನಗಳನ್ನ ಕೊಟ್ಟರು, ಯಂತ್ರೋಪಕರಣಗಳನ್ನ ಕೊಟ್ಟರು, ಅವನ್ನ ನೋಡಿದ್ರೆ ಒಂದು ಜಿಲ್ಲೆಗೆ ಎಷ್ಟು ಕೊಡ್ತಾರೆ ಅಂತಂದ್ರೆ ಬೇರೆ ಬೇರೆ ಜಿಲ್ಲೆಗೆ ಎಷ್ಟೊಂದು ವ್ಯವಸ್ಥೆಗಳನ್ನ ಮಾಡ್ತಾರೆ ಅಂತ. ಅಂದ್ರೆ ರೈತರಿಗೆ ಇಷ್ಟೆಲ್ಲ ಸಹಕಾರವನ್ನ ಇವತ್ತು ಸರ್ಕಾರ ಕೊಟ್ಕೊಂಡು ಬರ್ತಾ ಇದೆ. ಅದರ ಸದ್ಬಳಕೆ ಮಾಡಿಕೊಂಡು ಕೃಷಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ತಾವು ಬೆಳೆದು ಅದನ್ನ ತಮ್ಮ ಜೀವನವನ್ನ ಸಾಗಿಸುವಂತ ಕೆಲಸವನ್ನ ಮಾಡುವಂತಹದ್ದನ್ನ ಎಲ್ಲ ರೈತರು ಕೂಡ ಮಾಡಬೇಕಾಗಿರುವಂತಹದ್ದನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.